ಇತ್ತೀಚೆಗೆ ನಾವು ಹಾಕಿದಂಥ ಒಂದು ಪೋಸ್ಟು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದರಲ್ಲಿ ನಾವು ಹಾಕಿದ್ದು ನಾಲ್ಕು ಪುಸ್ತಕಗಳು. ಆ ಪುಸ್ತಕದಲ್ಲಿನ ದೇವರು ಕಾಂತಾರ ಮೂವಿಯಲ್ಲಿ highlight ಆಗಿತ್ತು. ಯಾವುದು ಆ ದೇವರು, ಆ ಎಲ್ಲ ಮಾಹಿತಿನ ಈಗ ನಿಮ್ಗೆ ತಿಳಿಸ್ತೀವಿ. ಈ ಪುಸ್ತಕದಲ್ಲಿ ಭೈರವರ ಡೀಟೇಲ್ಸ್ ಮಾತ್ರ ಅಲ್ಲದೆ ವಿಶೇಷವಾದಂಥ ಪ್ರಯೋಗಗಳು ಕೂಡ ಕೊಟ್ಟಿದೆ. ಏನಪ್ಪಾ ಅಂತ ಹೇಳಿದ್ರೆ, ವಟುಕ ಭೈರವ ದೀಪಕ್ರಿಯಾ ಪ್ರಯೋಗ, ಆಕಾಶ ಭೈರವ ಚಿತ್ರಮಾಲಾ ಮಂತ್ರ, ಭೈರವ ದೇವರ ಧಾರಣಾ ಯಂತ್ರಗಳು, ದೃಷ್ಟಿದೋಷ ನಿವಾರಕ ಭೈರವ ಯಂತ್ರ, ರೋಗ ನಿವಾರಕ ಭೈರವ ಯಂತ್ರ, ದುಷ್ಟಶಕ್ತಿ ಪ್ರತಿಬಂಧಕ ಭೈರವ ಕಟ್ಟು. ಇದು ತುಂಬಾ ಮುಖ್ಯವಾಗಿ ಹಲವರು ಹುಡುಕ್ತಾ ಇದ್ದಂತಹ ವಿಷಯ, ಅದು ಈ ಪುಸ್ತಕದಲ್ಲಿ ಇದೆ. ಶ್ರೀ ಭೈರವ ಕೂಷ್ಮಾಂಡ ದೀಪ ಪ್ರಯೋಗ, ಇದೇನಪ್ಪ ವಿಶೇಷ ಅಂತ ಹೇಳಿದ್ರೆ, ತುಂಬಾ ಜನ ಹೊಸ್ಲಲ್ಲಿ ಕುಂಬಳಕಾಯಿಂದ ದೀಪ ಹಚ್ಚಿ ದೃಷ್ಟಿದೋಷವೋ ದುಷ್ಟಶಕ್ತಿ ನಿವಾರಣೆಗೋ ಶತ್ರುಕಾಟಕ್ಕೋ ಈ ದೀಪ ಹಚ್ತಾನೆ ಇರ್ತಾರೆ. ಆದರೆ ಅದರ ನಿಜವಾದ ಪ್ರಯೋಗ ಹೇಗೆ ಮಾಡಬೇಕು, ಅದು ಫಲ ಕೊಡಬೇಕು ಅಂತ ಈ ರೀತಿ ಮಾತ್ರ ಮಾಡಬೇಕಾಗತ್ತೆ. ಇಲ್ಲಿ ಒಂದು ಬಂಪರ್ ಆಫರ್ ಕೂಡ ಉಂಟು. ಬೃಹತ್ ಭೈರವ ತಂತ್ರ ಪುಸ್ತಕವನ್ನ ಕೊಂಡ್ಕೊಂಡ್ರೆ ಶ್ರೀಮದ್ ಭೈರವ ದಿಗ್ಬಂಧನ ಅಂತ ಪ್ರಯೋಗ ಇರುವಂತ ಪುಸ್ತಕ ಉಚಿತವಾಗಿ ಕೊಡ್ತಾ ಇದ್ದೀವಿ. ಇದು SRINIDHI PUBLICATIONS ಅಲ್ಲಿ ಮಾತ್ರ ಲಭ್ಯ.